ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತು ಹತ್ತಿರದ ಬರ್ತಡೇ ಇತ್ತು, ಹಾಗಾಗಿ ಅವ್ರ ಬರ್ತಡೇ ಸಲುವಾಗಿ ಎಲ್ಲರೂ ರೆಡಿ ಆಗತ್ತಿದ್ದು. ಹ್ಯಾಪಿ ಬರ್ತ್ಡೇ ಅತ್ತಿರಿ. ಯಾರ್ದೈತಿ ಹ್ಯಾಪಿ ಬರ್ಡೇ?
ಅವತ್ತು ಅವಂದು.
ಯಾರ್ದೈತಿ? ಅವ್ವಂದು.
ಯಾರ್ದೈತಿ ಗುಬ್ಬಿ?
ಕೇಳ್ಲ.
ಯಾರ್ದೈತಿ ಹ್ಯಾಪಿ ಬರ್ಡೇ? ಅವ್ವ ಈಗದ ಐತಿ ಈಗ ಅಂಗಿ.
ನಿಂದ ಹ್ಯಾಪಿ ಬರ್ಡೇ ಐತಿ?
ಹ್ಮ್, ಮತ್ತೆ ಫ್ಯಾ ಇದನ್ನ ಹಾಕೊಂಡ್ ಬಂದಾಳಲ್ಲೇನ? ಅಂಗಿ ಹಾಕೊಂಡ್ ಬಂದಾಳ ಗುಬ್ಬಿ.
ನೀ ಇಂಥ ಹಾಕೊಂಡಂದ್ರ ಭಾಳ ದೊಡ್ಡಕಿ ಕಾಣ್ತಿ ಸನಿ. ಇಂಥ ಇದ ಲಾಸ್ಟ್ ಹಾಕೋ ಇನ್ನು.
ನಂದು ಇಂತ ತಂದೆ.
ನಿಂದು ಅಂತದೈತಿ.
ಹಾ.
ಹ್ಮ್ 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 ಹ್ಮ್.
ಇಷ್ಟ. ಹ್ಮ್.
ಹ್ಮ್ ಎರಡು ಮಾಡವನ.
ಅಮ್ಮ ಎರಡು.
ಹಿಂಗ ಫೋಲ್ಡ್ ಮಾಡೋದ?
ಹ್ಮ್.
ಹ್ಮ್ ಎರಡು ಮಾಡೋದು.
ಹ್ಮ್ ಮಾಡಿ ಏನು ಹಿಂಗೆ ತಿರ್ಸೋದೇನನ್ನ?
ಆಹಾ, ಹಿಂಗ ಕೈಲೇ ಹಿಂಗ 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 ಮಾಡು.
ಹೆಂಗ ಹಿಂಗೆ?
ತಾಯಲ್ಲಿ ತೋರಿಸ್ತೇನೆ.
ಹೆಂಗ ಹಿಡ್ಕೊ, ಸ್ಟಾರ್ಟ್ ಮಾಡಲಿ. ರೌಂಡ್ ಮಾಡಿ.
ನೋಡೋನ್ ತೋರ್ಸು.
ಹಿಂಗೆ ಇದೆಷ್ಟು ಸಣ್ಣ ಆಗೈತಮ್ಮೆ.
ಮ್ಯಾಗ್ ಸರ್ಸ ಅದನ್ನ. ಹಾ, ಬಿಡ.
ಇಷ್ಟ.
ಹಾ, ಇನ್ನೊಂದ್ ಮಾಡಿನ.
ಎಷ್ಟು ಕಟ್ಟ ಇಷ್ಟ ಇಷ್ಟ ಸಾಕು. ರಿಯಾ ಸರಿ.
ಹಿಂಗ್ ನೋಡಿ, ಇಷ್ಟಿಷ್ಟ ಮಾಡೋದು.
ಹಾ.
ಏನಂತ.
ಕೊಡ ಹಿಡಿಲ ಹಿಡಿಲ ಕಟ್ ಮಾಡ. ಹ್ಮ್.
ಹ್ಮ್ ರೆಡಿ. ಹ್ಮ್ ಅಲ್ಲಿಡ್ಬೇಡ, ಜಾಗಿಲ್ ಕೈ ಹಿಡ್ಕೊ. ಹಾ, ಇಲ್ಲೇ ಇಡು. ಆಮೇಲೆ ಅವ್ರ ಕೇಕ್ ತನ್ನಂತಾರೆಲ್ಲ ಇಡಾಕ್ ಬರ್ತೈತಿ. ಇಡು ಇಲ್ಲೇ, ನೀವು ಬಿಡಿಸ್ತೀರಿ, ಕಮ್ಮಿಗಿರಂಗಿಲ್ಲ.
ನಾ ಎಲ್ಲ ಇಡ್ತೇನೆ ಗಪ್ಪಿರವ. ಓಕೆ.
ಇನ್ಕು ಪಂಚ್ ಬೀಳ್ತೈತೆ.
ಏ ತಗೋ ನಾವ ಚಂದ ನಾವ ಒಂಚೂರು ಡೆಕೋರೇಷನ್ ಹರಿ ಹರಿ.
ಏನ್ ತಂದೆ ಇದು? ಏನ್ ತಂದೆ? ಪುಗ್ಗ ಪುಗ್ಗ ತಂದ ನೋಡ್ರಿ ಅಲ್ಲಿ. ಪುಗ್ಗ ಉಸಕ್.
ನಾನು ಕೇಳತ್ತಾಳ ಈಗ ಇಲ್ಲಿ ಕೂತೇನು.
ಹ್ಮ್.
ಬರ್ತ್ಡೇ ಮಾಡತ್ತಾರು.
ಹ್ಮ್.
ಹರಿಲ.
ಕೇಳಾರ್ರಿ.
ಏನೇನ್ ಡೆಕೋರೇಷನ್ ಮಾಡಕ್ಕೇನಿ? ಹಾ, ಅವ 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 ಡೆಕೋರೇಷನ್ ಮಾಡಕ್ಕೆ ಗುಬ್ಬಿ.
ಕೇಕ್ ಹರಿಯಾಕ್ತೀನಿ. ಮಮ್ಮಿ, ಅದೊಂದು ಹೂವ ಹರಿ ಅಂದ್ರೆ ಹರಿಯಾಲಿಲ್ಲ ನೋಡವ.
ಹ್ಮ್. ಯಾವ್ದ?
ಅಲ್ಲಿ ಹೂವ.
ಗುಲಾಬಿ ಎಲೆಗಿದು.
ಅಲ್ಲ ಆಗಿದಾವ ಅವ.
ನೀನ ಹೋಗ್ಲ ದಾಟಿ.
ಅವ ಚಪ್ಪಲ್ ಹಿಡಿ. ನಾನು ಚಪ್ಪಲ್ ನಾನು ಹರಿತೇನು. ಚಪ್ಪಲ್ನ ಹಿಡಿನ ನಾನು ಹೋಗ್ಬಾರ್ದು. ಚಪ್ಪಲ್ ಕೊಡು.
ಸಾನುಗ ಬರ್ತಡೇ ಮಾಡೋ ಟೈಮ್ದಾಗ ನೆನಪಾಗ್ತೈತಿ ಫ್ಲವರ್ಸ್ ಎಲ್ಲ ತೊಗೊಂಡು ಅಲ್ಲಿ ಟೇಬಲ್ ಮ್ಯಾಗ ಡೆಕೋರೇಷನ್ ಮಾಡ್ಬೇಕಂತ ಅನ್ನೋದ. ಸೊ ಈಗ ಅಲ್ಲಿ ಒಂದೆರಡು ಗಿಡದಾಗ ಹೂವು ಇದ್ದಿದ್ದು ಹರಿಬೇಡವಾ ರಾತ್ರಿ ಅಂತಂದ್ರೂ ಕೇಳಿಲ್ಲ, ಇಲ್ಲ ಟೇಬಲ್ ಮ್ಯಾಗ ಹಾಕಕ್ಕೆ ಬೇಕು ಅಂತ ಹೇಳಿ ಒಂದೆರಡು ಹೂವು ತೊಗೊಂಡು ಅವನ್ನ ಟೇಬಲ್ ಮೇಲೆ ಹಾಕಿ ಡೆಕೋರೇಷನ್ ಮಾಡತ್ತೇಳು. ಅಣ್ಣನ ಕಾಲ್ ಮಾಡಿ ಹೇಳಿದ್ದ, ಈಗ ತೊಗೊಂಬರಾತೇನು, ಸೊ ಎಲ್ಲರೂ ರೆಡಿ ಆಗಿರ್ರಿ ಅಂತ ಹೇಳಂತಲೇ ಎಲ್ಲರೂ ಈಗ ರೆಡಿ ಆಗಿದ್ದು. ನಮ್ಮ ಸಾನುನ ನನ್ನ ಡ್ರೆಸ್ ಹಾಕ್ಕೊಂಡಿದ್ದಾಳು, ಬೇಡವ ಇದನ್ನ ಹಾಕೋಬೇಡ ಅಂತಂದ್ರೂ ಕೇಳಿಲ್ಲ, ಇಲ್ಲ ನಂಗೆ ಇದು ಬೇಕು ಭಾಳ ಚಲೋ ಕಾಣತೈತಿ ಅಂತಂದು ನನ್ನ ಡ್ರೆಸ್ಸನ್ನು ಟಾಪ್ನ ಹಾಕಿ ಫುಲ್ ಒಂದು ಗೌನ್ ಥರ ಹಾಕ್ಕೊಂಬಿಟ್ಟಿದ್ದಾಳು. ಆದರೂ ಚಂದ ಕಾಣತಿತ್ತು ಆಕಿಗೆ. ಈಗ ನಮ್ಮ ಅಣ್ಣ ಬಂದ, ರಾತ್ರಿ ಊಟಕ್ಕೆ ಏನು ಸ್ಪೆಷಲ್ಲು ಅನ್ನೋದನ್ನ ನೆಕ್ಸ್ಟ್ ವ್ಲಾಗ್ನಾಗ ಹೇಳ್ತೇನೆ. ಮತ್ತು ಇಲ್ಲಿ ಈಗ ಅದು ಕೇಕೆಲ್ಲ ತೊಗೊಂಬಂದು ಇಟ್ಟಿದ್ದಾರು. ಇನ್ನು ಮಮ್ಮಿ ಪಪ್ಪಾದ ಎಲ್ಲ ಬರಬೇಕು. ಸೊ ಅವರೆಲ್ಲ ಬಂದ ತಕ್ಷಣ ಬರ್ತಡೇ ಸ್ಟಾರ್ಟ್ ಮಾಡೋದ. ಆ್ಯಸ್ ಯೂಶ್ವಲ್ ಬರ್ತಡೇ ಯಾರ್ದ ಇದ್ರೂ ಫಸ್ಟ್ ಅವರಿಗೆ ಕುಂಕುಮ ಅರಿಶಿನ ಹಚ್ಚೋದು, ಆರತಿ ಬೆಳಗೋದು ಇದೆಲ್ಲನೂ ಕಾಮನ್ ಆಗಿರ್ತೈತಿ. ಸೊ ಅದನ್ನೆಲ್ಲ ಫಸ್ಟ್ ರಿಚುವಲ್ಸ್ನೆಲ್ಲ ಫಾಲೋ ಮಾಡಿ ಆ ನಂತರ ಕೇಕ್ ಕಟ್ ಮಾಡೋದ. ಸೊ ಈಗ ಇಲ್ಲಿ ಫಸ್ಟ್ ನಮ್ಮ ಮಮ್ಮಿ ಇಲ್ಲಿ ಅತ್ತಿರಿಗೆ ಆರತಿ ಮತ್ತು ಕುಂಕುಮ ಅದ ಎಲ್ಲ ಹಚ್ಚತ್ತಾರು. ಹಿಂಗೆ ಇನ್ನು ಒಬ್ರು ಅಂತಾರೆ ಒಬ್ಬರು ಎಲ್ಲರೂ ಅತ್ತಿರಿಗೆ ಆರತಿ ಅದ ಮಾಡಿ ಆ ನಂತರ ಕೇಕ್ ಕಟ್ ಮಾಡೋದ. ಕೇಕ್ ಕಟ್ ಮಾಡೋದೆಲ್ಲನೂ ನೆಕ್ಸ್ಟ್ ವ್ಲಾಗ್ನಾಗ ಹಾಕ್ತೇನೆ, because ಲಾಗ ಲೆಂತಿ ಆಗ್ತೈತಿ ಅಂತಂದ. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನೂ ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.